ಎಲ್ರಿಗೂ ನನ್ನ ನಮಸ್ಕಾರ. ಸೊ ನಾನಿವತ್ತು ಲೈವ್ ಬಂದಿರೋ ಕಾರಣ ಏನಂತಂದರೆ, ಒಂದಿಷ್ಟು ವಿಷಯದ ಬಗ್ಗೆ ಮಾತಾಡೋಣ ಅಂತ. ಸೊ ಏನಂತಂದರೆ, ಒಂದಿಷ್ಟು ಜನರಿಗೆ ನಾನು ಹೆಲ್ತ್ ಪ್ರಾಡಕ್ಟ್ ಬಗ್ಗೆ ಒಂದು ಸಜೆಷನ್ ಕೊಟ್ಟಿದ್ದೆ, ಅಂದರೆ ಕ್ಯಾಲ್ಸಿಯಂ ಕಾಂಪ್ಲೆಕ್ಸ್. ಸೊ ಮೇಡಮ್, ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳಿದ್ರಿ. ಸೊ ನಾನು ಸ್ವತಃ ಯೂಸ್ ಮಾಡಿದ್ದಕ್ಕೋಸ್ಕರನೇ ನಿಮಗೆ ನಾನು ಸಜೆಷನ್ ಕೊಟ್ಟಿರೋದು. ನೋಡಿ, ಇದು ಕ್ಯಾಲ್ಸಿಯಂ ಕಾಂಪ್ಲೆಕ್ಸ್ ಸ್ವತಃ ನಾನು ಯೂಸ್ ಮಾಡ್ತಾ ಇದ್ದೀನಿ, ತಿಂದು ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಸೊ ಏನಕ್ಕಂದರೆ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಇದರಲ್ಲಿ ಅರವತ್ತು ಟ್ಯಾಬ್ಲೆಟ್ಸ್ ಇರುತ್ತೆ. ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಅದೇ ಥರ ಮಲ್ಟಿವಿಟಮಿನ್ ನೋಡಿ, ವಿಟಮಿನ್ ಟ್ಯಾಬ್ಲೆಟು ಡೈಲಿ ಎರಡು ತೊಗೊಳ್ತೀನಿ ನಾನು, ಮಾರ್ನಿಂಗ್ ಒಂದು, ಸಾಯಂಕಾಲ ಒಂದು. ತುಂಬ ಚೆನ್ನಾಗಿದೆ. ಇದು ನಮ್ಮ ಇಂಡಿಯಾ ಪ್ರಾಡಕ್ಟು. ಯೂಸ್ ಮಾಡಿ ದಯವಿಟ್ಟು, ಎಲ್ಲೆಲ್ಲೂ ಹೋಗಿ ಪ್ರಾಬ್ಲಮ್ ತಂದ್ಕೊಳ್ಬೇಡಿ. ನೋಡಿ, ಯಾವುದೇ ಒಂದು ವಸ್ತು ಆಗಲಿ, ಯಾವುದೇ ಒಂದು ವಿಷಯನಾಗಲಿ ನಾವು ಇನ್ನೊಬ್ರಿಗೆ ತಿಳಿಸೋಕ್ಕಿಂತ ಮೊದಲು ನಾನು ಯೂಸ್ ಮಾಡ್ತೀನಿ. ಸೊ ನನಗೆ ರಿಸಲ್ಟ್ ಕೊಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಯೂಸ್ ಮಾಡಿ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ. ಓಕೆ, thank you. ಏನಾದರೂ ವಿಷಯ ಇದ್ದರೆ ತಿಳ್ಕೊಳ್ಬೇಕು ಅಂತಂದರೆ ನನಗೆ ದಯವಿಟ್ಟು ಕಾಲ್ ಮಾಡಿ, double nine double zero one five three seven four two. Thank you.